ಶ್ರೀ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆತ್ಮೀಯ ಶ್ರೀಶಂಕರ ವಾಹಿನಿಯ ವೀಕ್ಷಕರೆಲ್ಲರಿಗೂ ಇಂದಿನ ಗುರುಕುಲ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಶ್ರೀರಾಮಚಂದ್ರನ ಹೆಸರು ಹೇಳಿದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಒಂದು ರೀತಿಯಾದಂತಹ ಆನಂದವು ಉತ್ಪತ್ತಿಯಾಗತ್ತೆ. ಆ ಒಂದು ಶಬ್ದದಲ್ಲಿ, ಆ ಒಂದು ಹೆಸರಿನಲ್ಲಿ ಇರುವಂತಹ ತಾಕತ್ತು ಅದು. ರಾಮ ಅಂತ ಹೇಳಿದ್ರೆ ಸಾಕು, ಎಲ್ಲರ ಮನಸ್ಸು ಪುಲಕಿತವಾಗತ್ತೆ, ಅರಳು ಹೋಗತ್ತೆ. ಅಂತಹ ಶ್ರೀರಾಮಚಂದ್ರನ ಕುರಿತಾದಂತಹ ಸ್ತೋತ್ರವು ಇವತ್ತು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆ ಸ್ತೋತ್ರದ ಹೆಸರೇ ಶ್ರೀರಾಮರಕ್ಷಾ ಸ್ತೋತ್ರಂ ಎಂಬುದಾಗಿ. ಈ ಒಂದು ಸ್ತೋತ್ರವನ್ನು ನಮಗೆ ದಯಪಾಲಿಸಿದಂತಹ ಮಹನೀಯರು ಋಷಿಗಳಲ್ಲೇ ಅಗ್ರೇಸರರಾದಂತಹ ಬುಧಕೌಶಿಕರು. ಇವರಿಗೆ ಈ ಒಂದು ಸ್ತೋತ್ರವು ಸಾಕ್ಷಾತ್ ಶಿವಪರಮಾತ್ಮನೇ ತಮ್ಮ ಕನಸಿನಲ್ಲಿ ಬಂದು ಉಪದೇಶ ಮಾಡಿದ ಅನ್ನುವಂತಹ ಒಂದು ಕಥೆಯನ್ನು ಹೇಳ್ತಾರೆ. ಬುಧಕೌಶಿಕರು ಮಲಗಿದ್ದಾಗ ತಮ್ಮ ಸ್ವಪ್ನದಲ್ಲಿ ಶಿವನು ಕಾಣಿಸ್ಕೊಂಡು ಶಿವ ಹೇಳ್ತಾನೆ ಈ ಒಂದು ರಾಮರಕ್ಷಾ ಸ್ತೋತ್ರವನ್ನು. ಇದು ಯಾರು ಪಠಿಸ್ತಾರೋ ಅವರಿಗೆ ಏನು ಬೇಕೋ ಅದು ಸಿಗತ್ತಂತೆ. ಇದರಲ್ಲಿ ಒಂದೊಂದು ಅಂಗದ ಹೆಸರು ಬರುತ್ತೆ. ಈ ಅಂಗವನ್ನು ರಕ್ಷಿಸು, ಈ ಒಂದು ಅಂಗವನ್ನು ರಕ್ಷಿಸು, ನನ್ನ ಕೈಯನ್ನು ರಕ್ಷಿಸು, ಕಾಲನ್ನು ರಕ್ಷಿಸು, ಕಣ್ಣನ್ನು ರಕ್ಷಿಸು, ಹೀಗೆ ಒಂದೊಂದು ಅಂಗಾಂಗದ ಹೆಸರೂ ಬಂದು ಅದನ್ನ ಶ್ರೀರಾಮಚಂದ್ರ ನನ್ನನ್ನ ಈ ಒಂದು ಅವತಾರದಲ್ಲಿ ರಕ್ಷಿಸಲಿ, ವಿಭೀಷಣನಿಗೆ ಯಾರು ಆಶ್ರಯವನ್ನಿತ್ತರೋ ಅಂತಹವನು ರಕ್ಷಿಸಲಿ, ಹನುಮಂತನ ದೊರೆಯಾದಂತಹ ಶ್ರೀರಾಮಚಂದ್ರನನ್ನ ರಕ್ಷಿಸಲಿ, ಹೀಗೆ ಬೇರೆ ಬೇರೆ ಹೆಸರುಗಳನ್ನು ಇಟ್ಟು ಶ್ರೀರಾಮನನ್ನು ಕರೆದು ಅಂತಹ ಶ್ರೀರಾಮ ನನ್ನ ಅಂಗಾಂಗಗಳೆಲ್ಲವನ್ನೂ ರಕ್ಷಿಸಲಿ ಅಂತ ಹೇಳಿ ಅನೇಕ ಅದ್ಭುತವಾದಂತಹ ಶ್ಲೋಕಗಳನ್ನ ರಚಿಸಿದ್ದಾರೆ ಬುಧಕೌಶಿಕರು ಶಿವನ ಒಂದು ಉಪದೇಶವನ್ನು ಕೇಳಿಸ್ಕೊಂಡು. ನಮಗೆ ವಿಷ್ಣು ಸಹಸ್ರನಾಮ ಸ್ತೋತ್ರಂ ಅಂತ ಅದ್ಭುತವಾದಂತಹ ಒಂದು ಕಲ್ಪವೃಕ್ಷ ಸದೃಶವಾದಂತಹ ಒಂದು ಸ್ತೋತ್ರವನ್ನು ನಾವೆಲ್ಲರೂ ಪಠಿಸ್ತಾ ಇರ್ತೀವಿ, ವಿಷ್ಣು ಸಹಸ್ರನಾಮ ಸ್ತೋತ್ರ. ಅದರ ಕಡೆಯಲ್ಲಿ ಪಾರ್ವತೀ ದೇವಿ ಹೇಳ್ತಾಳೆ, ಈಶ್ವರ, ಇಡೀ ವಿಷ್ಣು ಸಹಸ್ರನಾಮವನ್ನು ಹೇಳದೆ ನಮಗೆ ಅಷ್ಟೇ ಫಲ ಸಿಕ್ಕಬೇಕಾದ್ರೆ ಇನ್ನೇನಾದ್ರೂ ಇದೆಯಾ ಅಂತ. ಆಗ ಶಿವ ಹೇಳ್ತಾನೆ, ರಾಮ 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 ಅಂತ ಮೂರು ಸರ್ತಿ ಯಾರು ಆ ರಮೆಯ ಗಂಡನಾದ ರಾಮನ ಹೆಸರನ್ನು ಹೇಳ್ತಾರೋ ಅಂತಹವರಿಗೆ ವಿಷ್ಣು ಸಹಸ್ರನಾಮದ ಫಲವೇ ಸಿಗತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೇ ಅಂತ ನಾವೆಲ್ಲ ಕೇಳಿದ್ದೀವಿ. ಶ್ರೀರಾಮಚಂದ್ರನ ಒಂದು ವೈಶಿಷ್ಟ್ಯವೇ ಅದು. ರಾಮ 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 ಅಂತ ಮೂರು ಸರ್ತಿ ಹೇಳಿದ್ರೆ ಸಾಕು, ವಿಷ್ಣು ಸಹಸ್ರನಾಮವನ್ನು ಹೇಳಿದ ಫಲವು ನಮಗೆ ಸಿಗತ್ತೆ. ಇನ್ನ ಈ ಒಂದು ಸ್ತೋತ್ರದಲ್ಲಿ ಅದೆಷ್ಟು ಸರ್ತಿ ಶ್ರೀರಾಮನ ಒಂದು ಹೆಸರು ಬರುತ್ತೋ ನಮಗೆ ಗೊತ್ತಿಲ್ಲ. ಅಷ್ಟೂ ಸರ್ತಿ ನಾವು ಲೆಕ್ಕ ಹಾಕ್ತಾ ಹೋದ್ರೆ ಒಂದೊಂದು ಅಕ್ಷರವನ್ನು ಹೇಳಿದಾಗ್ಲೂ ನಮಗೆ ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟೇ ಫಲ ಅಲ್ವಾ? ನಾವು ಇನ್ನೂ ಒಂದು ವಿಷಯವನ್ನು ಗಮನದಲ್ಲಿಟ್ಕೊಳ್ಬೇಕು. ಶ್ರೀರಾಮಚಂದ್ರನ ಒಂದು ಸ್ತೋತ್ರವನ್ನು ನಾವು ಮಾಡ್ತಾ ಇದ್ರೆ ಒಂದು ಕ್ವಾಲಿಟಿಯನ್ನು ನಾವು ಸಂಪಾದನೆ ಮಾಡ್ಕೊಳ್ತಾ ಹೋಗ್ಬೇಕು. ಅದು ಶ್ರೀರಾಮಚಂದ್ರನು ಹೇಗೆ ತನ್ನ ಜೀವಿತಾವಧಿಯಲ್ಲಿ ಬಾಳಿದನೋ ಆ ಒಂದು ಗುಣಗಳನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ತೆಗೆದುಕೊಳ್ಬೇಕು. ರಾಮಾಯಣದಲ್ಲಿ ಮೊದಲು ಶುರುವಾಗುವಂತಹ ಸಂದರ್ಭದಲ್ಲೇ ಒಂದು ಮಾತು ಬರುತ್ತೆ. ನಾರದರು ವಾಲ್ಮೀಕಿಗಳಿಗೆ ಸಿಗ್ತಾರೆ. ನಾರದರು ಹೇಳ್ತಾರೆ, ಬ್ರಹ್ಮನ ಒಂದು ಆದೇಶವಾಗಿದೆ ರಾಮಾಯಣವನ್ನು ನೀನು ರಚಿಸು ಅಂತ. ಅಂತಹ ರಾಮಾಯಣದಲ್ಲಿ ಇರುವಂತಹ ರಾಮನ ಬಗ್ಗೆ ವರ್ಣನೆ ಮಾಡ್ತಾ ಅನೇಕ ಗುಣಗಳನ್ನು ಹೇಳ್ತಾರೆ. ಯಾರು? ನಾರದರು. ಅಂತಹ ಗುಣಗಳನ್ನ ಪರಿಪೂರ್ಣವಾಗಿ ತುಂಬಿಸ್ಕೊಂಡಂತಹವನು ಶ್ರೀರಾಮಚಂದ್ರ. ನಿಮಗೆ ಯಾವ ಒಳ್ಳೆ ಗುಣ ಇದೆ ಅದಕ್ಕೆ ಉದಾಹರಣೆ ಅಂತ ಒಬ್ಬ ಇದ್ದಾನೆ ಅಂದ್ರೆ ಅವನು ರಾಮ ಆಗಿರ್ತಾನೆ. ಸತ್ಯಕ್ಕೆ ಇನ್ನೊಂದು ಹೆಸರು ಯಾರು? ರಾಮ. ಧರ್ಮಕ್ಕೆ ಇನ್ನೊಂದು ಹೆಸರು ಯಾರು? ರಾಮ. ಒಳ್ಳೆ ಪತಿ ಹೇಗೆ ನಡ್ಕೊಳ್ಬೇಕು ಅದಕ್ಕೆ ಉದಾಹರಣೆ ಯಾರು? ಶ್ರೀರಾಮಚಂದ್ರ. ಹೀಗೆ ಅನೇಕ ವಿಷಯಗಳನ್ನ ಶ್ರೀರಾಮ ನಮಗೆ ತೋರಿಸ್ಕೊಟ್ಟಿದ್ದಾನೆ. ವಸ್ತುತಃ ಅವನು ವಿಷ್ಣುವಿನ ಅವತಾರವೇ ಆಗಿದ್ದರೂ ನಮಗೆ ಒಂದು ಮನುಷ್ಯನ ಕರ್ತವ್ಯಗಳೇನು ಅಂತ ತೋರಿಸ್ಕೊಟ್ಟ ಒಂದು ಮನುಷ್ಯನ ಹಾಗೆ ಬದುಕಿ, ಅದು ಶ್ರೀರಾಮಚಂದ್ರನ ಒಂದು ವೈಶಿಷ್ಟ್ಯ. ನಮಗೆ ಕೇವಲ ಒಂದೋ ಎರಡೋ ಸಂದರ್ಭಗಳು ಮಾತ್ರ ಇದೆ ರಾಮಾಯಣದಲ್ಲಿ ಅವನು ನಿಜವಾದಂತಹ ಅವತಾರ ಪುರುಷ ಅಂತ. ಅವನು ಎಲ್ಲೂ ಕೂಡ ನಾನು ಅವತಾರ ಪುರುಷ ಅಂತ ಹೇಳ್ಕೊಂಡೇ ಇಲ್ಲ.
ಶ್ರೀರಾಮಚಂದ್ರನ ಒಂದು ಚರಿತ್ರೆಯಾದಂತಹ ರಾಮಾಯಣವನ್ನು ನೋಡಿ ನಾವೇನ್ ಕಲಿಬೇಕು ಅಂದ್ರೆ, ಒಬ್ಬ ಮನುಷ್ಯ ಜೀವನದಲ್ಲಿ ಹೇಗಿರಬೇಕು ಅನ್ನುವಂತಹ ವಿಷಯವನ್ನು ನಾವು ರಾಮಾಯಣವನ್ನು ನೋಡಿ ಕಲಿಬೇಕು. ಹೇಗಿರಬಾರ್ದು ಅಂತ ಯಾವ ಪುಸ್ತಕವನ್ನು ನೋಡಿ ಕಲಿಬೇಕು? ಮಹಾಭಾರತವನ್ನು ನೋಡಿ ಕಲಿಬೇಕು. ಹೇಗೆ? ದುರ್ಯೋಧನನ್ ತರಹ ಇರಬಾರ್ದು, ಶಕುನಿ ತರಹ ಇರಬಾರ್ದು. ಒಂದು ಪುಸ್ತಕ ಇದೆ ಮಕ್ಕಳೇ, ಚಂಪು ಭಾರತಂ ಅಂತ. ಅನಂತ ಶರ್ಮರು ಬರೆದಂತಹ ಚಂಪು ಭಾರತಂ ಅಂತ ಒಂದು ಗ್ರಂಥದಲ್ಲಿ ವರ್ಣಿಸ್ತಾರೆ. ಶಕುನಿ ಹೇಗಪ್ಪ ಕೂತಿದ್ದ, ಈ ದಾಳಗಳನ್ನ ಆಡ್ತಾರಲ್ಲ ಪಗಡೆ ಆಟ, ಆ ಪಗಡೆ ಆಟವನ್ನು ಆಡುವಂತಹ ಸಂದರ್ಭದಲ್ಲಿ ಶಕುನಿ ಪಾಂಡವರ ಎದುರುಗಡೆ ಹೇಗ್ ಕೂತಿದ್ದ ಅಂದರೆ, ಶಕುನಿ ಅನ್ನುವಂತಹ ಮೂರಕ್ಷರಗಳ ಪೈಕಿ ಮಧ್ಯದ ಅಕ್ಷರವನ್ನು ತೆಗೆದ್ರೆ ಯಾವ ಸ್ವರೂಪ ಇರತ್ತೋ ಆ ಸ್ವರೂಪದಲ್ಲಿ ಕೂತ್ಕೊಂಡ ಅಂತ. ಶಕುನಿ ಮಧ್ಯದಲ್ಲಿ ತೆಗೆದು ಬಿಡಿ, ಏನಾಗತ್ತೆ? ಶನಿ. ಶಕುನಿಯು ಪಾಂಡವರ ಎದುರುಗಡೆ ಶನಿ ಅಥವಾ ಶನೈಶ್ಚರನ ರೂಪವನ್ನು ಧರಿಸಿ ಮುಂದೆ ಕೂತಿದ್ನಂತೆ, ಅಷ್ಟು ಕಾಟ ಕೊಡೋದಿಕ್ಕೋಸ್ಕರ. ಈ ರೀತಿಯಂತಹ ವರ್ಣನೆ ಎಲ್ಲ ಹೇಳ್ತಾರಲ್ಲಿ. ನಾವು ಶಕುನಿ ತರ ಇರಬಾರ್ದು, ಇನ್ನೊಬ್ಬರ ತರ ಇರಬಾರ್ದು, ಅಧರ್ಮವನ್ನು ಪಾಲಿಸಬಾರ್ದು, ಇವೆಲ್ಲ ಹೇಳಿದಂತಹ ಗ್ರಂಥ ಮಹಾಭಾರತ. ಹೇಗಿರಬೇಕು? ಸತ್ಯ, ಧರ್ಮ, ನಿಷ್ಠೆ, ಸ್ವಾಮಿ ಭಕ್ತಿ, ಗುರು ಸೇವೆ, ಹಿರಿಯರ ಸೇವೆ, ಪಿತೃವಾಕ್ಯ ಪರಿಪಾಲನೆ, ತಾಯಿಯ ಬಗ್ಗೆ ಇರುವಂತಹ ವಿಶ್ವಾಸ, ಅಣ್ಣ ತಮ್ಮಂದರಲ್ಲಿ ಇರಬೇಕಾದಂತಹ ಧರ್ಮಗಳು. ತುಂಬಾ ಜನ ಅಣ್ಣ ತಮ್ಮಂದ್ರಾಗ ಹುಟ್ಟಿರ್ತಾರೆ, ವಾಲಿ ಸುಗ್ರೀವರ ಹಾಗೆ ಆಡ್ತಿರ್ತಾರೆ. ಆಗ ಎಷ್ಟು ಆಭಾಸವಾಗಿರುತ್ತದು ಅಂದ್ರೆ, ಕೆಲವರು ಕೇಳ್ತಾ ಇರ್ತಾರೆ ಮಹಾತ್ಮರುಗಳು, ನೀವಿಬ್ರು ಯಾರಪ್ಪ ಅಣ್ತಮ್ಮಂದ್ರ? ಹೌದು ಸ್ವಾಮಿ. ನೀವಿಬ್ರು ಹೇಗೆ ರಾಮ ಲಕ್ಷ್ಮಣರಾಗಿರ್ತೀರಾ ಅಥವಾ ವಾಲಿ ಸುಗ್ರೀವರಾಗಿರ್ತೀರಾ ಅಂದ್ರೆ, ಹುಡುಗರಿಗೆ ಧೈರ್ಯವಾಗಿ ನಾವು ರಾಮ ಲಕ್ಷ್ಮಣ ಇದ್ದಂಗಿರ್ತೀವಿ ಅಂತ ಹೇಳೋದಿಕ್ಕೆ ಮನಸ್ಸು ಬರಲ್ಲ. ಯಾಕೆ? ಅವ್ರು ಹಾಗಿರೋದೇ ಇಲ್ಲ. ಶ್ರೀರಾಮನ ಒಂದು ಸ್ತೋತ್ರವನ್ನು ಕಲೀತಾ ಇರ್ಬೇಕಾದ್ರೆ ನಾವೆಲ್ಲರೂ ಸ್ವಲ್ಪ ಮಟ್ಟಿಗಾದರೂ ಅವನ ಗುಣಗಳನ್ನ ಇಟ್ಕೊಳ್ಬೇಕು. ಈಗ ಬನ್ನಿ, ಶ್ರೀರಾಮನ ಗುಣಗಾನವನ್ನು ಮಾಡುವಂತಹ ಶ್ರೀರಾಮರಕ್ಷಾ ಸ್ತೋತ್ರವನ್ನ ಪ್ರಾರಂಭ ಮಾಡೋಣ. ಧ್ಯಾಯೇದಾಜಾನುಬಾಹುಂ
ಧ್ಯಾಯೇದಾಜಾನುಬಾಹುಂ
ಧೃತಶರಧನುಷಂ
ಧೃತಶರಧನುಷಂ
ಬದ್ಧಪದ್ಮಾಸನಸ್ಥಂ
ಬದ್ಧಪದ್ಮಾಸನಸ್ಥಂ
ಧ್ಯಾಯೇದಾಜಾನುಬಾಹುಂ
आजानुबाहुं।
ಧ್ಯಾಯೇದಾಜಾನುಬಾಹುಂ
ध्यायेदाजानुबाहुं।
ಧೃತಶರಧನುಷಂ
धृतशरधनुषं।
ಬದ್ಧಪದ್ಮಾಸನಸ್ಥಂ
बद्धपद्मासनस्थं।
ಪೀತಂ ವಾಸೋವಸಾನಂ
पीतं वासोवसानं।
ಪೀತಂ ವಾಸೋವಸಾನಂ
पीतं वासोवसानं।
ನವಕಮಲದಲ
नवकमलदल।
ಸ್ಪರ್ಧಿನೇತ್ರಂ
स्पर्धिनेत्रं।
ಪ್ರಸನ್ನಂ
प्रसन्नं।
ಧ್ಯಾಯೇದಾಜಾನುಬಾಹುಂ
ध्यायेदाजानुबाहुं।
ಧೃತಶರಧನುಷಂ
धृतशरधनुषं।
ಬದ್ಧಪದ್ಮಾಸನಸ್ಥಂ
बद्धपद्मासनस्थं।
ಪೀತಂ ವಾಸೋವಸಾನಂ
पीतं वासोवसानं।
ನವಕಮಲದಲ
नवकमलदल।
ಸ್ಪರ್ಧಿನೇತ್ರಂ ಪ್ರಸನ್ನಂ
स्पर्धिनेत्रं प्रसन्नं।
ನವಕಮಲದಲ ಸ್ಪರ್ಧಿನೇತ್ರಂ
नवकमलदलस्पर्धिनेत्रं।
ಪ್ರಸನ್ನಂ
प्रसन्नं।
ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ
ध्यायेदाजानुबाहुं धृतशरधनुषं।
ಬದ್ಧಪದ್ಮಾಸನಸ್ಥಂ
बद्धपद्मासनस्थं।
ಪೀತಂ ವಾಸೋವಸಾನಂ
पीतं वासोवसानं।
ನವಕಮಲದಲ ಸ್ಪರ್ಧಿನೇತ್ರಂ ಪ್ರಸನ್ನಂ
नवकमलदलस्पर्धिनेत्रं प्रसन्नं।
ವಾಮಾಂಕಾರೂಢಸಿಂಹಂ.
ಸೀತಾ
ವಾಮಾಂಕಾರೂಢ ಸೀತಾ
ಮುಖಕಮಲಮಿಲಲ್ಲೋಚನಂ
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 ನೀರದಾಭಂ
ನೀರದಾಭಂ
ದ ಮಹಾಪ್ರಾಣ ಇಲ್ಲ.
ನೀರದಾಭಂ
ನೀರದಾಭಂ
ನಾನಾಲಂಕಾರದೀಪ್ತಂ
ನಾನಾಲಂಕಾರದೀಪ್ತಂ
ದಧತ ಮುರುಜಟಾಮಂಡನಂ
ದಧತ ಮುರುಜಟಾಮಂಡನಂ
ರಾಮಚಂದ್ರಂ
ರಾಮಚಂದ್ರಂ
ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ
ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ
ಬದ್ಧಪದ್ಮಾಸನಸ್ಥಂ
ಬದ್ಧಪದ್ಮಾಸನಸ್ಥಂ
ಪೀತಂ ವಾಸೋವಸಾನಂ
ಪೀತಂ ವಾಸೋವಸಾನಂ
ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ
ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ
ವಾಮಾಂಕಾರೂಢಸೀತಾ
ವಾಮಾಂಕಾರೂಢ ಸೀತಾ
ಮುಖಕಮಲಮಿಲಲ್ಲೋಚನಂ
ಮುಖಕಮಲಮಿಲಲ್ಲೋಚನಂ
ನೀರದಾಭಂ
ನೀರದಾಭಂ
ವಾಮಾಂಕಾರೂಢಸೀತಾ ಮುಖಕಮಲಮಿಲಲ್ಲೋಚನಂ.
ವಾಮಾಂಕಾರೂಢ ಸೀತಾ ಮುಖಕಮಲಮಿಲಲ್ಲೋಚನಂ
Very good. ವಾಮಾಂಕಾರೂಢ ಸೀತಾ ಮುಖಕಮಲಮಿಲಲ್ಲೋಚನಂ
ವಾಮಾಂಕಾರೂಢ ಸೀತಾ ಮುಖಕಮಲಮಿಲಲ್ಲೋಚನಂ
ನೀರದಾಭಂ
नीरदाभम्।
ನಾನಾಲಂಕಾರದೀಪ್ತಂ
नानालङ्कारदीप्तम्।
ದಧತ ಮುರುಜಟಾಮಂಡನಂ ರಾಮಚಂದ್ರಂ.
दधतमुरुजटामण्डनं रामचन्द्रम्।
ಇಡೀ ಸಾಲು ಹೇಳ್ಕೊಡ್ತೀನಿ, ಗಮನ ಇಟ್ಟು ಈಗ ಹೇಳ್ತಾ ಇರುವಂತಹ ಶೈಲಿಯಲ್ಲೇ ಹೇಳಿ, ತುಂಬಾ ಚೆನ್ನಾಗಿದೆ. ಧ್ಯಾಯೇದಾಜಾನುಬಾಹುಂ ಧೃತ ಶರಧನುಷಂ ಬದ್ಧ ಪದ್ಮಾಸನಸ್ಥಂ
ध्यायेदाजानुबाहुं धृतशरधनुषं बद्धपद्मासनस्थम्।
ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ
पीतं वासोऽवसानं नवकमलदलस्पर्धिनेत्रं प्रसन्नम्।
ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ
वामाङ्कारूढसीतामुखकमलमिलल्लोचनं नीरदाभम्।
ನಾನಾಲಂಕಾರದೀಪ್ತಂ ದಧತ ಮುರುಜಟಾಮಂಡನಂ ರಾಮಚಂದ್ರಂ.
नानालङ्कारदीप्तं दधतमुरुजटामण्डनं रामचन्द्रम्।
ಈ ಒಂದು ರಾಮರಕ್ಷಾ ಸ್ತೋತ್ರದಲ್ಲಿ ಕಠಿಣವಾದಂತಹ ಶ್ಲೋಕ ಇದು ಒಂದೇ, ಬೇರೆದೆಲ್ಲ ಅಷ್ಟು ಸುಲಭ. ಧ್ಯಾನ ಶ್ಲೋಕ ಮಾತ್ರ ಸ್ವಲ್ಪ ಕಷ್ಟ. ಅದು ನೀವು ಸ್ವಲ್ಪ ಕಷ್ಟ ಪಡಬಹುದು ಅಂತ ಅನ್ಕೊಂಡಿದ್ದೆ. ರಾಮ ನನಗೆ ಒಂದು ಬುದ್ಧಿ ಕಲಿಸ್ದ, ಇಲ್ಲ ನಮ್ಮ ಹುಡುಗರು ಭಕ್ತಿಯಿಂದ ಹೇಳಿದ್ರೆ ಸುಲಭವಾಗಿ ಕಲೀತಾರೆ, ನೀನ್ಯಾಕೆ ಅಂತಹ ಒಂದು ವಿಷಯವನ್ನ ಮನಸ್ಸಲ್ಲಿ ಇಟ್ಕೊಂಡೆ, ಇಟ್ಕೋಬೇಡ ಅಂತ ನನಗೆ ಬುದ್ಧಿ ಕಲಿಸ್ದ. ಇವತ್ತು ಶ್ರೀರಾಮಚಂದ್ರ ಎಲ್ಲರಿಗೂ ಸುಲಭವಾಗಿ ಸಿಕ್ಕೋ ಅಂತಹವನು, ಆದ್ರಿಂದ ಅವನ ಶ್ಲೋಕಗಳು ಅಷ್ಟು ಸುಲಭವಾಗಿರತ್ತೆ ಅಂತ ನಾನಿವತ್ತು ಬುದ್ಧಿ ಕಲಿತೆ. ಈ ಒಂದು ಶ್ಲೋಕವನ್ನ ನನ್ನ ಜೊತೆಗೆ ಹೇಳಿ, ಇದರ ಅರ್ಥ ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ, ಅದಾದ್ಮೇಲೆ ಮುಂದಿನ ಶ್ಲೋಕಗಳನ್ನು ಹೇಳ್ಕೊಡ್ತೀನಿ. ಯಾಕೆಂದ್ರೆ ಇದು ಸ್ವಲ್ಪ ದೊಡ್ಡ ಶ್ಲೋಕ ಆದ್ರಿಂದ ಇವತ್ತಿನ ಸಂಚಿಕೆಯಲ್ಲಿ ಇದನ್ನ ಮಾತ್ರ ಹೇಳ್ಕೊಡಕ್ ಸಾಧ್ಯವಾಯಿತು ನನಗೆ. ಇದರ ಅರ್ಥ ತಿಳ್ಕೊಳ್ಬೇಕು ತಾನೇ ನಾವು, ಎಲ್ಲವನ್ನೂ ನಾನು ಅರ್ಥ ಹೇಳಕ್ ಸಾಧ್ಯ ಇಲ್ಲ. ಈ ಒಂದು ಶ್ಲೋಕಗಳ ಅರ್ಥ ಮಕ್ಕಳಿಗೆ ಗೊತ್ತಾಗುವಂಥದ್ದು ತುಂಬಾ ಸುಲಭ. ಆದ್ರಿಂದ ವಿಶೇಷವಾಗಿ ನಾನು ಇದರ ಅರ್ಥವನ್ನೂ ಕೂಡ ನಿಮಗೆ ಹೇಳಿ ಇದನ್ನ ಹೇಳ್ಕೊಡ್ತೀನಿ. ನಾವಿನ್ನ ತುಂಬಾ ಎಷ್ಟೋ ವಿಷಯಗಳನ್ನ ಕಲಿಯೋದಿದೆ. ನಾ ಹೇಳ್ಕೊಡ್ತಾ ಇರ್ತೀನಿ, ನೀವು ಕಲೀತಾ ಇರಿ. ತುಂಬಾ ಚಿಕ್ಕ ವಯಸ್ಸು ನಿಮಗೆಲ್ಲ, ಬೇಗ ಬೇಗ ಕಲ್ತ್ಬಿಡ್ಬೇಕು, ಎಲ್ಲವನ್ನು ಮುಗಿಸ್ಬಿಡ್ಬೇಕು ಅನ್ನೋಂಥದ್ದು ಏನು ಅರ್ಜೆನ್ಸಿ ನಮಗಿಲ್ಲ. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಬೇಗ ಬೇಗ ಮಾಡಿಬಿಟ್ಟು ಇದನ್ನ ಕ್ಲೋಸ್ ಮಾಡಬೇಕು ಅನ್ನೋ ಉದ್ದೇಶವೂ ನಮ್ದು ಯಾರ್ದು ಅಲ್ಲ. ಒಳ್ಳೆ ವಿಷಯಗಳನ್ನ ನಿಧಾನವಾಗಿ ನಾವು ಕಲ್ತ್ಕೊಳ್ಳೋಣ. ಇವಾಗ ಈ ಶ್ಲೋಕವನ್ನ ನನ್ನ ಜೊತೆಗೆ ನೀವೆಲ್ಲರೂ ಹೇಳಿ ಮಾತ್ರ, ಅಂದ್ರೆ ನೀವು ಮಾತ್ರ ಮುಂದಿನ ಸರ್ತಿ ಹೇಳಬೇಕು.
ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮण्डनं ರಾಮಚಂದ್ರಂ.
ನೀವು ಮಾತ್ರ
ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮण्ಡनं ರಾಮಚಂದ್ರಂ.
ಅಭ್ಯಾಸ ಮಾಡ್ಕೊಂಬನ್ನಿ. ಮುಂದಿನ ಸಂಚಿಕೆಯಲ್ಲಿ ಪುನಃ ಭೇಟಿ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.